ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರ ಸೀಸನ್ ಮತ್ತೊಂದು ರೋಚಕ ಹಂತ ತಲುಪಿದೆ. ಲಕ್ನೋದಲ್ಲಿ ನಡೆದ ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರ ಪಂದ್ಯದಲ್ಲಿ ಆರ್ಸಿಬಿಯ ಮುಂದುವರಿದ ಕನಸಿಗೆ ಸನ್ ರೈಸರ್ಸ್ ಹೈದರಾಬಾದ್ ದೊಡ್ಡ ಅಡ್ಡಿಯಾಗಿದೆ. ಈ ಪಂದ್ಯದಲ್ಲಿ ಇನ್ನೂರ ಮೂವತ್ತಕ್ಕೂ ಹೆಚ್ಚು ರನ್ ಬಾರಿಸಿದ ಹೈದರಾಬಾದ್ ಆರ್ಸಿಬಿಯನ್ನು ನಲವತ್ತೆರಡು ರನ್ಗಳಿಂದ ಮಣಿಸಿ ಥ್ರಿಲ್ಲಿಂಗ್ ಗೆಲುವು ದಾಖಲಿಸಿದೆ. ಜಿತೇಶ್ ಶರ್ಮಾ ನಾಯಕತ್ವದ RCB ತಂಡ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿತು. ಹೈದರಾಬಾದ್ನ ಆರಂಭಿಕ ಆಟಗಾರರಾದ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಸ್ಫೋಟಕ ಆರಂಭ ನೀಡಿದರು. ಕೇವಲ ನಾಲ್ಕು ಓವರ್ಗಳಲ್ಲಿ ಐವತ್ನಾಲ್ಕು ರನ್ ಬಾರಿಸಿ RCB ಬೌಲರ್ಗಳ ಮೇಲೆ ಒತ್ತಡ ಹೇರಿದರು. ಅಭಿಷೇಕ್ ಶರ್ಮಾ ಮೂವತ್ನಾಲ್ಕು ರನ್ಗಳನ್ನು ಹದಿನೇಳು ಎಸೆತಗಳಲ್ಲಿ ಮಾಡಿದರು, ಆದರೆ ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ಉಳಿಯಲಿಲ್ಲ. ಹೆಡ್ ಕೂಡ ಹನ್ನೊಂದು ಎಸೆತಗಳಲ್ಲಿ ಹದಿನೇಳು ರನ್ ಗಳಿಸಿ ಔಟಾದರು. ಇದಾದ ಮೇಲೆ ಕ್ಲಾಸೆನ್ ಮತ್ತು ಇಶಾನ್ ಕಿಶನ್ ಕ್ರೀಸ್ಗೆ ಬಂದು ಮಿಡ್ಲ್ ಓವರ್ಗಳಲ್ಲಿ ವೇಗ ಹೆಚ್ಚಿಸಿದರು. ಕ್ಲಾಸೆನ್ ಇಪ್ಪತ್ನಾಲ್ಕು ರನ್ ಮಾಡಿದರೂ ಅವರು ಕೂಡ ಜಾಸ್ತಿ ಸ್ಥಿರವಾಗಿರಲಿಲ್ಲ. ಆದರೆ ಇಶಾನ್ ಕಿಶನ್ ಮಾತ್ರ ಸಂಪೂರ್ಣ ಮ್ಯಾಚ್ನ ಸ್ಟಾರ್ ಆಗಿ ಹೊರಹೊಮ್ಮಿದರು. ಕೇವಲ ನಲವತ್ತೆಂಟು ಎಸೆತಗಳಲ್ಲಿ ತೊಂಬತ್ನಾಲ್ಕು ರನ್ಗಳ ದೊಡ್ಡ ಇನ್ನಿಂಗ್ಸ್ ಆಡಿದ ಅವರು ತಂಡದ ಮೊತ್ತವನ್ನು ಇನ್ನೂರ ಮೂವತ್ತರ ಗಡಿಯವರೆಗೆ ಒಯ್ಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರ ಜೊತೆಯಲ್ಲಿ ಅನಿಕೇತ್ ವರ್ಮಾ ಒಂಬತ್ತು ಎಸೆತಗಳಲ್ಲಿ ಇಪ್ಪತ್ತಾರು ರನ್ ಗಳಿಸಿ ಉತ್ತಮ ಕೊಡುಗೆ ನೀಡಿದರು. ನಿತೀಶ್ ರೆಡ್ಡಿ ಮಾತ್ರ ನಾಲ್ಕು ರನ್ ಗಳಿಸಿ ಬೇಗ ಔಟಾದರು. ಅಂತಿಮವಾಗಿ ಹೈದರಾಬಾದ್ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ಮೂವತ್ತೊಂದು ರನ್ಗಳ ಭರ್ಜರಿ ಮೊತ್ತ ಕಲೆಹಾಕಿತು. RCB ತಂಡವೂ ಗುರಿ ಬೆನ್ನತ್ತುವಲ್ಲಿ ಚುರುಕಾಗಿ ಆರಂಭಿಸಿತು. ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಇಬ್ಬರೂ ಒಟ್ಟಿಗೆ ಎಂಬತ್ತು ರನ್ಗಳ ಆರಂಭಿಕ ಜೊತೆಯಾಟ ನೀಡಿದರು. ಕೊಹ್ಲಿ ಇಪ್ಪತ್ತೈದು ಎಸೆತಗಳಲ್ಲಿ ನಲವತ್ಮೂರು ರನ್ ಗಳಿಸಿದರು. ಹಾಗೆಯೇ ಸಾಲ್ಟ್ ಮೂವತ್ತೆರಡು ಎಸೆತಗಳಲ್ಲಿ ಆಕರ್ಷಕ ಅರವತ್ತೆರಡು ರನ್ ಗಳಿಸಿದರು, ಐದು ಸಿಕ್ಸರ್ಗಳೊಂದಿಗೆ. ಆದರೆ ಕೊಹ್ಲಿ ಔಟಾದ ನಂತರ ಆಟದ ದಿಕ್ಕು ಬದಲಾಗಿದೆ. ಮಯಾಂಕ್ ಅಗರ್ವಾಲ್ ಹನ್ನೊಂದು ರನ್ ಗಳಿಸಿ ಔಟಾದರು. ನಂತರ ಪಾಟೀದಾರ್ ಮತ್ತು ಜಿತೇಶ್ ಶರ್ಮಾ ಒಟ್ಟಿಗೆ ಇನ್ನಿಂಗ್ಸ್ ನಿಲ್ಲಿಸುವ ಪ್ರಯತ್ನ ಮಾಡಿದರು. ಹದಿನೈದು ಓವರ್ಗಳವರೆಗೆ ಆಟ RCB ವಶದಲ್ಲೇ ಇದ್ದರೂ ಹದಿನೈದು ಪಾಯಿಂಟ್ ನಾಲ್ಕು ಓವರ್ನಲ್ಲಿ ಪಾಟೀದಾರ್ ಹದಿನೆಂಟು ರನ್ ಗಳಿಸಿ ಔಟಾದರು. ಇದು ತಂಡದ ಪತನದ ಆರಂಭವಾಯಿತೆಂದರೂ ಅತಿಶಯೋಕ್ತಿಯಲ್ಲ. ಅತಿದೊಡ್ಡ ತಿರುವು ಆಗಿದ್ದು, ರೊಮಾರಿಯೋ ಶೆಫರ್ಡ್ ವಿರುದ್ಧ ಆಡಿದ ಕೊನೆಯ ಆಟಗಾರರು ಮೊದಲ ಎಸೆತದಲ್ಲೇ ಔಟಾಗಿದ್ದರು. ಶೆಫರ್ಡ್ ಎಸೆತದಲ್ಲಿ ಮಲಿಂಗಾ ಕ್ಯಾಚ್ ಹಿಡಿದಿದ್ದು ತಂಡದ ಧೈರ್ಯವನ್ನೇ ಕಿತ್ತುಕೊಂಡಿತು. ನಂತರದ ಕೆಲ ಎಸೆತಗಳಲ್ಲಿ ಜಿತೇಶ್ ಶರ್ಮಾ ಇಪ್ಪತ್ನಾಲ್ಕು ರನ್ ಗಳಿಸಿ ಔಟಾದರು. ಇದಾದ ಮೇಲೆ ಏನೂ ಉಳಿಯಲಿಲ್ಲ. ಟಿಮ್ ಡೇವಿಡ್ ಕಾಲು ನೋವಿನಲ್ಲೇ ಬಂದರೂ ಕೇವಲ ಐದು ಎಸೆತಗಳಲ್ಲಿ ನಾಲ್ಕು ರನ್ ಗಳಿಸಿ ಔಟಾದರು. ಕೃಣಾಲ್ ಪಾಂಡ್ಯ ಕೂಡ ಶೀಘ್ರದಲ್ಲೇ ಔಟಾಗಿ ಹೋದರು. ಕೊನೆ ಹತ್ತೊಂಬತ್ತು ಎಸೆತಗಳಲ್ಲಿ ಆರ್ಸಿಬಿ ಒಂಬತ್ತು ಬಿ ಆರು ವಿಕೆಟ್ ಕಳೆದುಕೊಂಡು ಕೇವಲ ಹದಿನಾರು ರನ್ ಮಾತ್ರ ಸೇರಿಸಿತು. ಇದರಿಂದಾಗಿ ಇನ್ನೂರ ಮೂವತ್ತೊಂದು ರನ್ಗಳ ಹಿಮಾಲಯ ಗುರಿಯನ್ನು ಬೆನ್ನಟ್ಟುತ್ತಿದ್ದ RCB ಒಂದು ಹಂಡ್ರೆಡ್ ಎಂಬತ್ತೊಂಬತ್ತು ರನ್ಗಳಷ್ಟೇ ಮಾಡಿತು ಮತ್ತು ನಲವತ್ತೆರಡು ರನ್ಗಳಿಂದ ಸೋಲೊಪ್ಪಿಕೊಂಡಿತು. ಪಾಟೀದಾರ್ ಔಟಾದ ಕ್ಷಣದಿಂದ ಆಟದ ದಿಕ್ಕು ಬದಲಾಗಿದೆ. ಶೆಫರ್ಡ್, ಮಯಾಂಕ್, ಮಲಿಂಗ ಸೇರಿ ಸನ್ ರೈಸರ್ಸ್ ಬೌಲಿಂಗ್ ವಿಭಾಗವು ಆರ್ಸಿಬಿಯ ಹೃದಯ ಬಡಿದು ಹಾಕಿದಂತೆ ಔಟ್ ಮಾಡಿತು.
ಫೀಲ್ಡ್ನಲ್ಲಿ ಕ್ಲಾಸೆನ್ ಮತ್ತು ಇತರ ಕ್ಯಾಚ್ಗಳು, ಶಾರ್ಪ್ ಥ್ರೋಗಳು ಆಟಕ್ಕೆ ಸ್ಪೀಡ್ ಕೊಟ್ಟವು. ಈ ಸೋಲಿನಿಂದ RCB ಗೆ ಅಂಕಪಟ್ಟಿಯಲ್ಲಿ ಮೊದಲ ಎರಡು ಸ್ಥಾನಗಳ ಕನಸು ತುಂಬಾ ಕಷ್ಟವಾಗಿದೆ. ಇನ್ನು ಉಳಿದ ಪಂದ್ಯಗಳಲ್ಲಿ ಭರ್ಜರಿ ಗೆಲುವುಗಳೇ ಅವಶ್ಯ. ಮತ್ತೊಂದೆಡೆ ಟೂರ್ನಿಯಿಂದ ಹೊರಬಿದ್ದಿದ್ದರೂ ಹೈದರಾಬಾದ್ ಈ ಗೆಲುವಿನಿಂದ ತಮ್ಮ ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದೆ. ನಿಮ್ಮ ಅನಿಸಿಕೆ ಯಾವುದು? RCB ಗೆ ಇನ್ನೂ ಅವಕಾಶ ಇದೆಯಾ? ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಇಂಥ ಕ್ರಿಕೆಟ್ ಥ್ರಿಲ್ಲರ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.